ಕ್ರೂಯಲ್ಟಿ, ಪತಿ ಅಥವಾ ಪತ್ನಿ ಕ್ರೂರವಾಗಿ ನಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ನಮಗೆ ವಿಚ್ಛೇದನ ಕೊಡಿ, ಇರೋಕ್ಕಾಗಲ್ಲ ಅಂತ.
ಹಿಂಸೆ ಆಗ್ತಾ ಇದೆ. ಹೌದು.
ಇನ್ನೊಂದು, ಜಗಳ ಆಡ್ಕೊಂಡು 2 ವರ್ಷಕ್ಕಿಂತ ಜಾಸ್ತಿ ಬೇರೆ ಆಗ್ಬಿಟ್ಟಿರ್ತಾರೆ. ಇವ್ರ ಪಾಡಿಗೆ ಇವ್ರು ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಇಬ್ಬರು ಯಾವ ಪ್ರಯತ್ನನೂ ಮಾಡಿರಲ್ಲ ಒಗ್ಗಟ್ಟಾಗೋದಿಕ್ಕೆ. ಅಂತಹ ಪ್ರಯತ್ನಗಳಲ್ಲಿ ಡೆಸರ್ಷನ್ ಅಂತೀವಿ ನಾವು.
ಡೆಸರ್ಷನ್ ಅಂದ್ರೆ ಏನು ಸರ್?
ಡೆಸರ್ಷನ್ ಅಂದರೆ 2 ವರ್ಷಗಳಿಗಿಂತ ಹೆಚ್ಚು ಕಾಲ ಪತಿ ಅಥವಾ ಪತ್ನಿ ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ, 2 ವರ್ಷ ಸತತವಾಗಿದ್ದರೆ, ಅದಕ್ಕಿಂತ ಜಾಸ್ತಿ ಇದ್ದರೆ, ಮಿನಿಮಮ್ 2 years ಇದ್ದರೆ that is called desertion ಅಂತ.
ಓಕೆ.
ಅಂತಹ ಸಂದರ್ಭದಲ್ಲೂ ಸಹ ವಿಚ್ಛೇದನವನ್ನು ಕೇಳೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಇನ್ನೂ ಕೆಲವು ಕಾರಣಗಳಿದೆ. Section 13 of the Hindu Marriage Act ಇದೆಯಲ್ಲ, ಸೆಕ್ಷನ್ 13, ಅದು ವಿಚ್ಛೇದನದ ಬಗ್ಗೆ ಹೇಳುತ್ತೆ. ಅದರಲ್ಲಿ ಪತಿ ಅಥವಾ ಪತ್ನಿ ವಾಸಿ ಆಗದೇ ಇರುವಂಥ, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಒಂದು ಯಾವುದಾದ್ರೂ ವಿಶೇಷವಾದ ಕಾಯಿಲೆಯಿಂದ ನರಳ್ತಾ ಇದ್ದರೆ, ಅಥವಾ ಪುರುಷತ್ವ ಕೊರತೆ ಇದ್ದು ಅದಿದ್ದರೆ, ಅಥವಾ ಇಬ್ಬರಲ್ಲಿ ಒಬ್ಬರು ಯಾರಾದರೂ ಬೇರೆ ಧರ್ಮಕ್ಕೆ ಪರಿವರ್ತನೆ ಆಗಿಬಿಟ್ರೆ ಅಂತಹ ಸಂದರ್ಭಗಳಲ್ಲಿ ವಿಚ್ಛೇದನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಕಾಯಿಲೆಗಳು. ಹೌದು.
ಆಮೇಲೆ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಸನ್ಯಾಸತ್ವವನ್ನು ಸ್ವೀಕರಿಸ್ಬಿಟ್ರೆ, ಸನ್ಯಾಸಿಯಾಗಿ ಹೊರಟೋಗ್ತೀನಿ ನಾನು ಅಂತ ಏನಾದ್ರು ಹೊರಟೋದ್ರೆ, ಅಥವಾ 7 ವರ್ಷಗಳ ಕಾಲ ಪತಿ ಅಥವಾ ಪತ್ನಿ ಎಲ್ಲಿದ್ದಾರೆ ಅನ್ನೋ ವಿಚಾರನೇ ಗೊತ್ತಾಗದೆ ಹೋದಾಗ, 7 ವರ್ಷ ಆದರೂ ಸಹ ಪತ್ನಿಗೆ ಪತಿ ಎಲ್ಲಿದ್ದಾರೆ ಅಂತ ಗೊತ್ತಿರಲ್ಲ, ಪತಿ ಪತ್ನಿ ಎಲ್ಲಿದೆ ಅಂತ ಗೊತ್ತಿರಲ್ಲ.
ಅಂದ್ರೆ ABS corpus ಹಾಕಿದ್ಮೇಲೂ ಕೂಡ ಹಾಗೆ.
ಆದಮೇಲೆ ಅದೆಲ್ಲ ಆಗಿ ಏನೇ ಆದರೂ 7 ವರ್ಷ ಪತ್ತೆ ಆಗಲ್ಲ, ಇನ್ನು ಎಷ್ಟು ದಿವಸ ಇರೋದು? ಅಂತಹ ಸಂದರ್ಭಗಳಲ್ಲಿ ಸಹ ವಿಚ್ಛೇದನವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಇನ್ನೂ ಅನೇಕ ಕಾರಣಗಳಿದೆ. 7 ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಯಾಗಿ ಇಬ್ಬರಲ್ಲಿ ಯಾರಾದರೂ ಒಬ್ಬರಿಗೆ ಜೈಲಿಗೆ ಹೋದರೆ ಅವರು ಆಗಲೂ ಸಹ ವಿಚ್ಛೇದನವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಅನೇಕ ಕಾರಣಗಳು.
ಕೋರ್ಟ್ ಅವಾಗ ಅದನ್ನ ಕನ್ಸಿಡರ್ ಮಾಡತ್ತೆ ಸರ್ ಹಾಗಾದ್ರೆ.